ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಇಂತಹ ಯಾವುದೇ ಸಮಸ್ಯೆಗಳಿದ್ರೂ ರಾಮಬಾಣದಂತೆ ಕೆಲಸ ಮಾಡುವುದೇ ಈ ಅಮೃತ ಬಿಂದು. ಅಮೃತ ಬಿಂದು ರಾಮಬಾಣ.
ಎಲ್ಲ ಇರುತ್ತೆ. ಇದು ICECREAM ROTI ಅಂತ ಹೇಳಿ, ICECREAM ROTI ಇದಕ್ಕೆ ವೆನಿಲಾ ಸ್ಕೂಪ್ ICECREAM ಕೊಡ್ತೀವಿ.
ICECREAM ROTI.
Peas, vegetables, tutti frutti.
ನಮಸ್ಕಾರ ಗೆಳೆಯರೇ, ಸಮಸ್ತ ಕರ್ನಾಟಕದ ಜನತೆಗೆ ನಮ್ಮ delivery boy three six nine ಕಂಟೆಂಟ್ಗೆ ಸ್ವಾಗತ ಕೋರ್ತಾ ಇವತ್ತು ಬೆಂಗಳೂರು ಅರಮನೆಯಲ್ಲಿ ಇರುವಂಥ ಫುಡ್ ಮೇಳಕ್ಕೆ ನಾನು ಹೋಗ್ತಾ ಇದ್ದೀನಿ. ಬನ್ನಿ, ನೀವು ಬನ್ನಿ. ಈ ಫುಡ್ ಮೇಳದಲ್ಲಿ ಒಬ್ಬರು ವಿಶೇಷ ವ್ಯಕ್ತಿ ಮೈಸೂರಿನವರು ಬಂದು BHOJANAPRIYA ಅನ್ನೋ ಒಂದು ಒಬ್ರು ಸ್ಟಾಲ್ ಹಾಕಿದ್ದಾರೆ. ಅವರು ಯಾರು ನೋಡಿರೋದ, ಇಲ್ಲಿವರೆಗೆ ಯಾರು ನೋಡಿರಲ್ಲ ಮೋಸ್ಟ್ಲಿ. ನೂರು ಬಗೆಯ ಐಟಮ್ ಅಂದ್ರೆ ಬಾಣಲಿ ರೊಟ್ಟಿ ಐಟಮ್ ಅಂತೆ ಅದು. ಬಾಣಲಿಯಲ್ಲಿ ರೊಟ್ಟಿ ಐಟಮ್ ನೂರು ಬಗೆಯ ಐಟಮ್ ಹಾಕ್ತಾರಂತೆ ಅದು. ಅದು ಯಾವ ತರ ರೊಟ್ಟಿ ಅನ್ನೋದು ನಾವು ನೋಡೋಣ ಬನ್ನಿ. ಇವರೇ ನೋಡಿ, ಯಂಗ್ ಅಂಡ್ ಎನರ್ಜೆಟಿಕ್ ಲೇಡಿ, ಅವ್ರ ಹತ್ರನೇ ನಾವು ಮಾತಾಡ್ಸೋಣ ಬನ್ನಿ ಗೆಳೆಯರೆ.
ಎಲ್ರಿಗೂ ನಮಸ್ಕಾರ. ಆ, ನಾವು ಎಸ್ ಎಂ ಪಿ BHOJANAPRIYA ಅಂತ ಮೈಸೂರಿಂದ ಬಂದಿರೋದು. ಮೈಸೂರಲ್ಲಿ ನಮ್ಮದು ಚಾಮುಂಡಿಪುರಮಲ್ಲಿ ಸ್ಟಾ ನಮ್ಮದು ಹೋಟೆಲ್ ಇರೋದು. ಅಂದರೆ ಮಧ್ಯಾಹ್ನ ಹೊತ್ತು ಅಲ್ಲಿ ಊಟ ಇರುತ್ತೆ, ಸಂಜೆ ಹೊತ್ತು ಅರೌಂಡ್ ಹಂಡ್ರೆಡ್ ಪ್ಲಸ್ ವೆರೈಟೀಸಲ್ಲಿ ರೊಟ್ಟಿಗಳು ಮಾಡ್ತೀವಿ. ಅಕ್ಕಿ ರೊಟ್ಟಿ ಹಂಡ್ರೆಡ್ ಪ್ಲಸ್ ವೆರೈಟೀಸಲ್ಲಿ ರೊಟ್ಟಿ ಮಾಡ್ತೀವಿ. ಬಾಣ್ಲಿನಿ ಸರ್, ಎಲ್ಲ ಬಾಣ್ಲಿಲೇ ಮಾಡೋದು, ಟ್ರೆಡಿಷ್ನಲ್ ವೇ. ಇವಾಗ ನಾವು ರೊಟ್ಟಿ ತಿಂತಾ ಇದ್ರೆ ನಮ್ಗೆ ಅಜ್ಜಿ ಮಾಡಿದ ರೊಟ್ಟಿನೇ ನಾಪ್ಕಕ್ಕೆ ಬರಬೇಕು. ಎಲ್ಲ ಕೈಯಲ್ಲೇ ತಟ್ಟೋದು, ಬಾಣ್ಲಿಲಿ ಮಾಡೋ ರೊಟ್ಟಿ. ಬಟ್ ಬಾ ಟ್ರೆಡಿಷ್ನಲ್ ಜೊತೆಗೆ ನಾವು ಈ ಜನ್ರೇಷನ್ಗೂ ಮ್ಯಾಚ್ ಆಗೋ ಥರ ICECREAM ROTI, ಬಟರ್ ಗುಲ್ಕಂಡ್ ರೊಟ್ಟಿ ಅಂತ, ಮತ್ತು ಡ್ರೈ ಫ್ರೂಟ್ಸ್ ರೊಟ್ಟಿ ಅಂತೆಲ್ಲ ವೆರೈಟೀಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾವು ಇಲ್ಲಿ ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಸ್ಟಾಲ್ ಇಟ್ಟಿದ್ದೀವಿ, ಗೇಟ್ ಸಿಕ್ಸಲ್ಲಿ, ಬಾಣಲಿ ರೊಟ್ಟಿ ಅಂತ ಹೇಳಿ. ಸೊ ಇಲ್ಲಿ ನಾವು around forty five to fifty ವೆರೈಟೀಸಲ್ಲಿ ಮಾಡ್ತಾ ಇದ್ದೀವಿ. ಆ, ನೀವು ಆಲ್ರೆಡಿ ನೋಡಿರ್ಬೋದು, ಇಷ್ಟು ವೆರೈಟೀಸ್ ಕೂಡ ರೊಟ್ಟಿಗಳಿದೆ. ಬಿಸಿಯಾಗಿ ಲೈವ್ ಕೌಂಟರ್ ಮಾಡ್ತಾ ಇರೋದು ನಾವು. ನಮ್ಮದು ವೆಬ್ಸೈಟ್ ಕೂಡ ಇದೆ, ಆ, BHOJANAPRIYA ಅಂತ ಹೇಳಿ ಗೂಗಲಲ್ಲಿ ನೀವು ಸರ್ಚ್ ಮಾಡ್ಬೋದು. ನೀವು ಅಲ್ಲಿಗೆ ಹೋದರೆ ನಿಮಗೆ ಕಂಪ್ಲೀಟ್ ನಮ್ದು ಅಡ್ರೆಸ್ ಗೊತ್ತಾಗುತ್ತೆ. ಆ್ಯಂಡ್ ನಾವು ತರ್ಟಿ ಇಯರ್ಸಿಂದ ಕ್ಯಾಟ್ರಿಂಗ್ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ್ಯಂಡ್ ನಮ್ಮದು ಎಸ್ ಎಂ ಪಿ ಈವೆಂಟ್ಸ್ ಕೂಡ ಇದೆ. ಸೊ ನಿಮಗೆ ಲೈಕ್ ಏನೇ ಈವೆಂಟ್ಸ್ ಆರ್ಗನೈಸರ್ಸ್ ಆಗಿರ್ಬೋದು ಅಥವಾ ಮದುವೆ ಈವೆಂಟ್ಸ್ ಆಗಿರ್ಬೋದು, ಕ್ಯಾಟ್ರಿಂಗ್ ಏನೇ ಆದರೂ ಕೂಡ ವೆಬ್ಸೈಟಲ್ಲಿ ನಮ್ಮದು ನಂಬರ್ ಇದೆ. ಸೊ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಇದು ಅವರೆಕಾಳು ರೊಟ್ಟಿ, ಇದು ಮಿಕ್ಸ್ ವೆಜ್ ರೊಟ್ಟಿ, ಮಿಕ್ಸ್ ವೆಜ್ ರೊಟ್ಟಿ. ಇದು ಕಾರ್ನ್ ರೊಟ್ಟಿ, ರಾಗಿ ಕಾರ್ನ್ ರೊಟ್ಟಿ. ಅದು ಎಸ್ ಎಂ ಪಿ ಸ್ಪೆಷಲ್ ಅಂತ ಹೇಳಿ, ಲೈಕ್ ಯೂನಿಕ್, ನಿಮಗೆ ಟಾಪಿಂಗ್ಸ್ ಯೂನಿಕ್ ಆಗಿರುತ್ತೆ. Corn, peas, vegetables, tutti frutti ಎಲ್ಲ ಇರುತ್ತೆ. ಇದು ICECREAM ROTI ಅಂತ ಹೇಳಿ, ICECREAM ROTI. ಇದ್ರ ಜೊತೆಗೆ ಸರ್, ಇದ್ರ ಮೇಲೆ ಅಂದರೆ ನಾವು ಇದ್ರ ಮೇಲ್ಗಡೆ ಫುಲ್ ಚಾಕ್ಲೇಟ್ ಹಾಕಿರೋದು ರೊಟ್ಟಿ ಮೇಲ್ಗಡೆ. ಆ್ಯಂಡ್ ಅದ್ರ ಮೇಲೆ ಚಾಕೋ ಚಿಪ್ಸ್ ಎಲ್ಲ ಹಾಕಿರ್ತೀವಿ. ಇದ್ರ ಜೊತೆಗೆ ವೆನಿಲಾ ಸ್ಕೂಪ್ ICECREAM ಕೊಡ್ತೀವಿ.
ಇದು ಅವರೆಕಾಳು
ಅವರೆಕಾಳು ರೊಟ್ಟಿ.
ಒಂದು ಸೆಕೆಂಡ್.
ಇದನ್ನ ಕೂಪನ್ ಅಲ್ಲಿ ಮುಂದೆ ಕೊಡಿ, ಕೊಡ್ತಾರೆ.
ನೋಡಿದ್ರಲ್ಲ ಗೆಳೆಯರೆ, ಇವಾಗ ದಸರಾ ಹತ್ರ ಬಂತು. ಮೈಸೂರಿಗೆ ಹೋದ್ರೆ ನೀವು ಈ ಹೋಟ್ಲಿಗೆ ಒಂದ್ಸಲ ಭೇಟಿಯಾಗಿ ನೀವು ರುಚಿ ರುಚಿಯಾದ ರೊಟ್ಟಿಗಳನ್ನು ಸವಿರಿ ಗೆಳೆಯರೆ. ಹಾಗೆ ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಅವರ ನಂಬರ್ ಹಾಕಿರ್ತೀವಿ, ನೀವು ಭೇಟಿ ಆಗ್ಬೋದು.